ಸೊ ಮುಂದಕ್ಕೆ ನಡೀತಾ ಇದೆ ಜೀವನ, ಕಂಫರ್ಟಬಲ್ ಆಗಿದ್ದೀವಿ, ಏನಂತ ಪ್ರಾಬ್ಲಮ್ಸ್ ಇಲ್ಲ. ಒಂದೇ ಬೇಜಾರಂದ್ರೆ ಯಾವುದು ಕೆಲಸ ಇಲ್ಲ, ಎಲ್ಲ ಇದೆ ನನ್ನ ಹತ್ರ. ಎಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇದೆ, ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ, ಲೊಕೇಶನ್ಸ್ ಇದೆ, and 30 years of experience ಇದೆ in direction, editing, writing, photography. Nobody gives me job. I don't know why. ಮೊನ್ನೆ ಯಾರೋ ಹೇಳಿದ್ರಂತೆ, ಅವರು ಪ್ರೊಡ್ಯೂಸ್ ಮಾಡೋಕ್ಕೆ ಏನು ಬೇಕು? ಒಬ್ಬ ಪ್ರೊಡ್ಯೂಸರ್ ಬೇಕು, ದುಡ್ಡು ಬೇಕು. ಇವಾಗ ಚಾನಲ್ಸಲ್ಲಿ ಅವರೇ ಡೈರೆಕ್ಟರ್ನ ಅಪಾಯಿಂಟ್ ಮಾಡ್ತಾರೆ, ಅವರೇ ಪ್ರೊಡಕ್ಷನ್ ಮ್ಯಾನೇಜರು, ಅವರೇ ಸ್ಕ್ರಿಪ್ಟ್ ರೈಟ್ರು, ಅವರೇ ಡೈರೆಕ್ಟ್ರು ಎಲ್ಲ. So you have to produce, you have to put money. ಅವ್ರು ಹೇಳ್ದಂಗೆ ನಾವು ಇಂಥ ಲೊಕೇಶನ್ಗೆ ದುಡ್ಡು ಕೊಡಬೇಕು, ಮಿಕ್ಕಿದ್ದು ಅದಕ್ಕೂ ಬೇಡವಾ? Is old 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 ಅದು ಓಲ್ಡ್ ದುಡ್ಡು ನಮ್ಮದು. 1000 ರೂಪಾಯಿ ನೋಟ್ಗಳನ್ನ ಇಟ್ಕೊಂಡು ಖರ್ಚು ಮಾಡ್ತಾ ಇದ್ದೀನ. ಓಲ್ಡ್ ಓಲ್ಡ್ ಅಂದ್ರಂತೆ, ನನ್ಗೆ ಅರ್ಥ ಆಗ್ತಾ ಇಲ್ಲ ರೀ. Anyway, that is part of ಅವರು ಒಂದೊಂದು ಇರ್ಬೋದು, ಅವ್ರ ಕಮಿಟಿ ಏನೋ ಮಾಡ್ಕೊಂಡಿರ್ಬೋದು, ಅಥವಾ ಆ ಚಾನಲ್ ಅವ್ರು ಪರ್ಟಿಕ್ಯುಲರ್ ಆಗಿ ಅವ್ರದ್ದು ರೂಲ್ಸ್ ಇರ್ಬೋದು, ಇಂಥವ್ರು ಕೊಡಂಗಿಲ್ಲ ಅಂಥವ್ರು ಕೊಡಬೇಕು ಅಂತ. ಹಾಗಾಗಿ ಕೊಟ್ಟಿಲ್ಲ. ಹಾಗಂತ ನಾನು ಯಾರಿಗೂ ಏನು ಮೋಸ ಮಾಡಲಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡಿದ್ದೀನಿ. ಕೆಲವರಿಗೆ ಕೆಲಸ ಬಂದವ್ರಿಗೆ ಪಾಪ ದುಡ್ಡಿರಲ್ಲ, ನಾನು ಹೇಳ್ಕೊಬಾರ್ದಿದ್ದು, ಸರ್ ಫೈನಾನ್ಸ್ ಕೊಡಿ ಸರ್, ಶೂಟಿಂಗ್ ಮಾಡಬೇಕು, ನಮ್ಮ ಸೀರಿಯಲ್ ಬಂದಿದೆ ಈ ಚಾನಲಲ್ಲಿ, ದುಡ್ಡಿರಲ್ಲ ಅವ್ರ ಹತ್ರ, ಅಂಥವ್ರಿಗೆ ಪ್ರಾಜೆಕ್ಟ್ ಸಿಗ್ತಾ ಇದೆ. ಹಿಂಗೆ <laughs> ನಮಗೆ ಅರ್ಥ ಆಗ್ತಿರೋ ವಿಷಯ ಏನಿದೆ, I am not blaming anybody, ಇದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಅಲ್ಲ, ನನಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ ಅಷ್ಟೇ. ಸಿನಿಮಾ ಅಷ್ಟು ಸೀರಿಯಲ್ ಮಾಡಿ 2021 22 ಕೊರೋನಾ ಟೈಮಲ್ಲಿ ಹೈದರಾಬಾದ್ಗೆ ಹೋಗಿ ಶೂಟ್ ಮಾಡ್ಕೊಂಡ್ ಬಂದಲ್ಲ, ಸುವರ್ಣಗೆ 2 ಸೀರಿಯಲ್ ಮಾಡಿದಲ್ಲ. ನಾನು ಟ್ರೈ ಮಾಡಲಿಲ್ಲ ಅಲ್ಲಿ. ಈ ಕಡೆ ನಾನು ತುಂಬಾ ಬ್ಯುಸಿ ಆದ್ಮೇಲೆ ಸಿನಿಮಾಗೆ ನಾನು ಕಾನ್ಸಂಟ್ರೇಟ್ ಮಾಡಲೇ ಇಲ್ಲ, because ಇದು total 24 hour job serial making. Because you involve in everything, you don't have time to sleep also. Next day ಏನು, ಆರ್ಟಿಸ್ಟ್ ಏನು, ಲೊಕೇಶನ್ ಏನು, ಇದೇನು ಅದೇನು, ಕತೆ ಏನು, ಸ್ಕ್ರಿಪ್ಟ್ ಬಂತ, ಇದೆಲ್ಲ ನೋಡ್ಕೋತಾ ಇರ್ತೀವಲ್ಲ. ಹಾಗಾಗಿ ಆ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಆಮೇಲೆ ಪ್ರೊಡಕ್ಷನ್ ಮ್ಯಾನೇಜರ್ಗಳೇ ಇಂಪಾರ್ಟೆಂಟು, ಕ್ಯಾರೆಕ್ಟರ್ ಕರೆದ್ಬಿಟ್ಟು ಕೊಡೋಕೆ ಇಂಥವ್ರು ಇದ್ದಾರೆ ಇಂಥವ್ರು ಇದ್ದಾರೆ, ಅವರೆಲ್ಲ ಅವ್ರು ಮಾಡಲ್ವೇನೋ ಅಂತ ಬಿಟ್ಬಿಟ್ರು. ಹಾಗಾಗಿ ನನಗೆ ಎಲ್ಲಿಂದ ಯಾರು ಬುಲಾವ್ ಬರಲಿಲ್ಲ, ಕರೆ ಬರಲಿಲ್ಲ, ನಾನು ಮಾಡಲಿಲ್ಲ. ಕಾಸಿನ ಸುರಿಮಳೆ ಈಗ ಮಾಡೋ ಪ್ರೊಡ್ಯೂಸರ್ಗೆ ಸೀರಿಯಲ್ ಹಿಟ್ಟಾಗಿ ಚೆನ್ನಾಗಿ ಹೋಗ್ತಿದ್ರೆ ಮಾತ್ರ. ಈಗ ಒಂದು ಕಾಲು 1.5 ಲಕ್ಷ ಇದೆ ಒಂದು ಎಪಿಸೋಡ್ಗೆ. ಓಕೆ, ಆವಾಗ ಇದ್ದಿದ್ದು 30,000 ರೂಪಾಯಿ, 28,000. ಫಸ್ಟ್ ಮೃಗ ಸೀರಿಯಲ್ ಶಕ್ತಿನ ಎಷ್ಟಕ್ಕೆ ಮಾಡಿದ್ ಗೊತ್ತಾ? 15,000 ರೂಪಾಯಿಗೆ. 15,000 rupees per episode. ಮನೆ ಬಾಡಿಗೆ ರತನ್ ಸಿಂಗ್ ಹೌಸ್ ಅಂತ ಸುಲ್ತಾನ್ ಪಾಳ್ಯಲ್ಲಿ ಮನೆ ಬಾಡಿಗೆ 5,000 ರೂಪಾಯಿ. ಇನ್ನು 10,000 ಸೀರಿಯಲ್ ಮಾಡ್ಬೇಕು ನಾನು. ಪ್ರೊಡಕ್ಷನ್ನು, ಊಟ, ತಿಂಡಿ, ಆರ್ಟಿಸ್ಟ್ ಪೇಮೆಂಟ್ ಎಲ್ಲ ಹೆಂಗ್ ಮಾಡ್ತೀರಿ?
ಹೆಂಗ್ರಿ ಕಾಸಿನ ಸುರಿಮಳೆ? ಅವಾಗ ಬ್ರೇಕ್ ಇವನ್ ಆದ್ರೆ ಸಾಕು ಅಂತ ಒದ್ದಾಡ್ತಾ ಇದ್ವಿ. ಈಗಲೂ ನಮ್ಗೇನು ಅರ್ಥ ಆಗ್ತಿಲ್ಲ, ಇಷ್ಟೊಂದು ವಹಿವಾಟಿದ್ರು ಪ್ರೊಡ್ಯೂಸರ್ಗಳು ಲಾಸ್ ಅಲ್ಲೇ ಇದೀವಿ ಅಂತಾರೆ ಪಾಪ. 60 episode, 60, 45 episode, it depends on channels. ಅದೇನಂದ್ರೆ, see, this is business. Business ಅಲ್ಲಿ ಯೂಸಿಂಗ್ ಅದರ್ ಪೀಪಲ್ಸ್ ಮನಿ ಅಂತಿದೆ. 60 ಎಪಿಸೋಡ್ ತನಕ ನೀವು ಇನ್ವೆಸ್ಟ್ ಮಾಡಿದ್ಮೇಲೆ ಅದ್ರಲ್ಲಿ 60 ಎಪಿಸೋಡ್ ಟೆಲಿಕಾಸ್ಟ್ ಆಗಿರುತ್ತೆ ಅವ್ರದ್ದು, 60 ಎಪಿಸೋಡ್ ಸ್ಪಾನ್ಸರ್ ಸಿಕ್ಕಿರ್ತಾರೆ, 60 ಎಪಿಸೋಡ್ದು ಡೀಲ್ ಆಗಿರುತ್ತೆ, ಪ್ಯಾಕೇಜ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ದುಡ್ಡು ಬಂದಿರುತ್ತೆ ಅವ್ರಿಗೆ. ಬಂದ ಮೇಲೆ ನಿಮಗೆ ಕೊಡೋಕ್ಕೆ ಬಿಗಿನಿಂಗ್ ಸ್ವಲ್ಪ ಸ್ವಲ್ಪ ಬರೋಕ್ಕೆ ಶುರು ಮಾಡ್ತಾರೆ. So your 60 episodes money is with the channel. You get first week payment of what you started. ಎಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ, 45, 50 ಎಪಿಸೋಡ್ ಆದ್ಮೇಲೆ ಶುರು ಮಾಡ್ತಾರೆ. 50 ಎಪಿಸೋಡ್ ಟೆಲಿಕಾಸ್ಟ್ ಆಗೋವರೆಗೂ ಆ ದುಡ್ಡು ಅವ್ರ ಹತ್ರ ಇರುತ್ತೆ ನಿಮ್ದು. That is using other people's money. ಇದು this is regular in business ರೀ. ನಿಮ್ ದುಡ್ಡಲ್ಲಿ ನಾನು ಬಿಸ್ನೆಸ್ ಮಾಡಿ ನಿಮ್ಗೆ ವಾಪಸ್ ಕೊಡೋದು. ಮುಂಚೆ ಹೀಗೆ ಇರಲಿಲ್ಲ. ಮುಂಚೆ ನಮಗೆ ವೀಕ್ಲಿ ಪೇಮೆಂಟ್ ಬಂದ್ಬಿಡೋದು, ಈಗಿಲ್ಲ. ಈಗ times have changed, rules have changed. ಆ ಕಾಲಕ್ಕೆ ಅದಕ್ಕೆ ತಕ್ಕಂತೆ ರೂಲ್ಸ್ ಆಗುತ್ತೆ, ಅದನ್ನ ಫಾಲೋ ಮಾಡ್ಲೇಬೇಕಲ್ಲ. ಇರೋರು ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಏನಂದ್ರೆ, ನನಗೆ ಒಂದೇ ಒಂದು ಎಲ್ಲ ಫೆಸಿಲಿಟಿ ಇದ್ದು ಪ್ರೊಡ್ಯೂಸ್ ಮಾಡೋಕ್ಕೆ ಯಾಕೆ ಚಾನ್ಸ್ ಕೊಡ್ತೀರ? ನಾನೇನು ಡೈರೆಕ್ಟ್ ಮಾಡಕ್ಕೆ ಹೇಳ್ತಾ ಇದ್ದೀನ? ಓಕೆ, ನೀವು ಓಲ್ಡ್ ಸ್ಕೂಲು, ನಿನ್ಗೆ ಡೈರೆಕ್ಟ್ ಮಾಡಕ್ ಬರಲ್ಲ ಅಂತ. ಈಗ ನಾವು ಹೊಸದಾಗಿ ಶಾರ್ಟ್ಸ್ ಇದ್ದಂಗೆ ಅವಾಗಿರೋ ಸೆಂಟಿಮೆಂಟೇ ಈಗ. ನೋಗಳಲೇಬೇಕು, ಖುಷಿಗೆ ನಗಲೇಬೇಕು, ಹುಚ್ಚಾದ್ರೆ ಮೆಂಟಲ್ ತರ ಆಡ್ಬೇಕು, ಎಲ್ಲ ಅದೇ ಎಕ್ಸ್ಪ್ರೆಷನ್ನೇ, ಅದೇ ಕ್ಲೋಸಪ್ಪು, ಅದೇ ಸಜೆಷನು, ಅದೇ ಟ್ರಾಲಿ, ಅದೇ ಟ್ರೀಟ್ಮೆಂಟ್. ಹೊಸದು ಹೆಂಗ್ ಟ್ರೀಟ್ ಮಾಡ್ತೀರಿ ನೀವು? Maybe whatever the writer has written, whatever the channel has approved, we shoot, you give them the output. ಅದಕ್ಕೆ ಬೇಕಾಗಿರೋ ಥರ. ಇಲ್ಲ ಅಂದ್ರೆ ರೀಶೂಟ್ ಮಾಡ್ತೀವಿ. ಓಲ್ಡ್ ಅಂತಂದ್ರೆ ಓಲ್ಡ್ ಅಂತಂದು ಹೇಳಿ ಇವತ್ತು ಕೆ ರಾಘವೇಂದ್ರ ಅವ್ರು ಸಿನಿಮಾ ಮಾಡಿದ್ರೆ ನೋಡಲ್ವ ಜನ? ಓಲ್ಡ್ ಅವರು, ನನಗೆ ಗೊತ್ತಿಲ್ಲಪ್ಪ, ಓಲ್ಡ್ ಅಂತೆ, ಓಲ್ಡ್ ಸ್ಕೂಲ್ ಅಂತ ಮಾಡಕ್ ಬರಲ್ವಂತೆ. ಓಕೆ, ಹೊಸಬರು ಕೊಟ್ಟಿದ್ದೀರಿ ನೀವೆಲ್ಲ, ಸ್ಟಡಿಯಾಗಿ ಸ್ಟ್ಯಾಂಡರ್ಡ್ ಆಗಿರೋರು ಕೊಡಿ. ಪಾಪ ಅವರು ಕೊಡ್ತೀರಾ, ಒದ್ದಾಡ್ತಾರೆ. ನಮ್ದು ಶೂಟಿಂಗ್ ಜಾಗದ ಇದೆ, ನಾನು ಹೇಳ್ಬಾರ್ದು, ನಮ್ಮ ಶೂಟಿಂಗ್ ಜಾಗದಲ್ಲಿ ಎಷ್ಟೋ ಸೀರಿಯಲ್ಸ್ ಶೂಟ್ ಆಗುತ್ತೆ. ಪಾಪ ಅಲ್ಲಿ ಬಂದ, ನಾನು ಇಲ್ಲಿ ಯಾವತ್ತೋ ಒಂದ್ಸರಿ ಬರ್ತೀನಿ, ಬಂದಾಗ ಟೆಕ್ನಿಷಿಯನ್ ಎಲ್ಲ ಬಂದು ಸಾರ್ ಪೇಮೆಂಟ್ ಬಂದಿಲ್ಲ, ಪೇಮೆಂಟ್ ಬಂದಿಲ್ಲ. ಯಾಕೆ ಬಂದಿಲ್ಲ? 2 ತಿಂಗಳಿಗೆ ಬಂದ, 3 ತಿಂಗಳಿಗೆ ಬಂದಿಲ್ಲ ಅಂದ್ರೆ ಚಾನೆಲ್ ಅವರು ಅವ್ರಿಗೆ ಪೇಮೆಂಟ್ ಕೊಡ್ತಾ ಇಲ್ವಾ ಪ್ರೊಡ್ಯೂಸರ್ ಅವ್ರಿಗೆ, ಅಥವಾ ಕೊಟ್ಟರು ಪ್ರೊಡ್ಯೂಸರ್ಸ್ ಕೊಡ್ತಾ ಇಲ್ವಾ ಗೊತ್ತಿಲ್ಲ ನಮಗೆ. ಇದೆಲ್ಲ ನೆಗೆಟಿವ್ ಅಂತ ತಿಳ್ಕೊಬಿಡಿ, ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ದಯವಿಟ್ಟು I am not blaming anybody, anything, please understand this is the fact of today ಅಲ್ವಾ ಸರ್? ಸಿನಿಮಾ ಸ್ಟಾಪ್ ಆಗಿದ್ದು I didn't wanted to go that side because ಇಷ್ಟು ವರ್ಷ ಟ್ರೈ ಮಾಡಿ ನಂಗೆ ಒಂದು ಮೇಜರ್ ರೋಲ್ ಸಿಗ್ಲಿಲ್ಲ, ಒಂದು ಕ್ಯಾರೆಕ್ಟರ್ ರೋಲ್ ಸಿಗ್ಲಿಲ್ಲ, ಒಂದು ಪರ್ಫಾರ್ಮೆನ್ಸ್ ಮಾಡೋಷ್ಟು ಇಂಪಾರ್ಟೆನ್ಸ್ ಎಲ್ಲ ರೋಲ್ ಸಿಗ್ಲಿಲ್ಲ. ನನಗೂ ಬೇಜಾರಾಗಿತ್ತು. Here I was doing everything, that's why I stop in movies. But ಆಮೇಲೆ ಸೀರಿಯಲ್ ನಾನು ಸ್ಟಾಪ್ ಮಾಡಲಿಲ್ಲ ರೀ.
ನಾನು ಇವತ್ತು ರೆಡಿ, ಈ ಕ್ಷಣ ಇವತ್ತು ನೀವು ನನಗೆ ಪ್ರಾಜೆಕ್ಟ್ ಕೊಟ್ಟರೆ tomorrow morning I am ready to shoot with all the facilities. Tomorrow morning ನಂಗೆ ಜಸ್ಟ್ ಒನ್ ಡೇ ಟೈಮ್ ಬೇಕಷ್ಟೇ, ನನಗೇನು ಪ್ರಿಪ್ರೇಷನ್ ಬೇಡ. ನೀವು ಯಾರು ಹೇಳಿ ಕರ್ಕೊಂಬಂದು ನಾನು ಮಾಡಿಸ್ತೀನಿ. ಸ್ಟಾಪ್ ಮಾಡ್ಬಿಟ್ರು, ಕೊಡ್ಲಿಲ್ಲ ಯಾರು. And I have tried, not that I not tried, I have tried with all channels. Last January ನಾನು ಒಂದೆರಡು ಸಿನಿಮಾ ಮಾಡಿದೆ ಮಧ್ಯ, ಪ್ರೀತಿಸೋಣ ಮತ್ತೊಮ್ಮೆ ಅಂತ ಇನ್ನೊಂದು ಹಳೇದು ಪ್ರೀತಿಸೋಣ, ಅದನ್ನ ಎಡಿಟಿಂಗ್ ಎಲ್ಲ ಮುಗೀತು. ಈಗ ಮತ್ತೆ ಇನ್ನೊಂದು ಮಾಡಬೇಕು ಸಿನಿಮಾ ಅಂತ ಸಬ್ಜೆಕ್ಟ್ಗೋಸ್ಕರ ಹುಡುಕ್ತಾ ಇದ್ದೀನಿ. ಏನಾದ್ರು ಒಂದು ಮಾಡ್ಲೇಬೇಕಲ್ರಿ, ಇಂಡಸ್ಟ್ರಿಗೆ ಬಂದ್ಮೇಲೆ ರಿಟೈರ್ಮೆಂಟ್ ಇಲ್ಲ. ಈ ಇಂಡಸ್ಟ್ರಿಲಿ ಯಾವತ್ತು ಹುಟ್ಟುತ್ತೀವೋ ಅವತ್ತೇ ಡಿಸೈಡ್ ಆಗ್ಬಿಡುತ್ತೆ ಇಂಡಸ್ಟ್ರಿಲಿ ನೀವು ಸಾಯ್ಬೇಕು ಅಂತ. You cannot live without the industry once you entered in. So enter ಆಗಕ್ಕೆ ಮುಂಚೆ ಯೋಚನೆ ಮಾಡಬೇಕು. ಎಂಟರ್ ಆದಮೇಲೆ maybe very few percent of people have gone out, done some other business, somewhere profession, some other profession, survived. Most of the people ಇಲ್ಲೇ ಫಿನಿಶ್. ಏನಿದೆ ಹುಟ್ಟಿದ ಮೇಲೆ ಜೀವನ ಸಾಗಿಸ್ಲೇಬೇಕಲ್ರಿ. And I am not hard pressed for anything, I am comfortable ಲೈಫಲ್ಲಿ. ಸೊ ಮಿನಿಮಮ್ ರಿಕ್ವೈರ್ಮೆಂಟ್ಸು ಏನು ಬೇಕು ತಿಂಗಳಿಗೆ, ಸಾಲ ಇಲ್ಲದೆ ಹ್ಯಾಪಿಯಾಗಿ ನಡೀತಾ ಇದೆ ಸರ್. ಎಲ್ಲೋ ಒಂದು ಕಡೆ ಅಷ್ಟು ಚೆನ್ನಾಗಿದೆ, ಎಲ್ಲೋ ಒಂದು ಕಡೆ ಬಿದ್ದೋಗ್ಬಿಟ್ಟಿದ್ದೀನಿ ಅನ್ನೋ ಪರಿಸ್ಥಿತಿ ಅಲ್ಲ ನಂದು. So I don't know, tomorrow I may start shooting a serial, if not in Kannada, they not giving me in some other language. Or if somebody wants to do a production, he wants me to involve, in the sense, not as a technician, anything, involve financially. My only condition is we both should together produce. I am ready to invest. Yes, it's serial all the way, life. Cinema ಸ್ವಲ್ಪ ಪಕ್ಕದಲ್ಲಿ. ಒಂದು ಮಾಡಿದ್ದೀನಲ್ಲ, ಮಾಡಿದ್ದು ವಾಪಸ್ ಏನು ಬರಲ್ಲ. ಪ್ರೀತಿಸೋಣ ಮತ್ತೊಮ್ಮೆ ಅಂತ. Whatever film you do, either you have to do it in a very big way with big stars, ಅದು saleable. Cinema is saleable, it's a gamble. So at least ನೀವು ಹಾಕಿದ್ದು ದುಡ್ಡು ವಾಪಸ್ ಬರ್ಬೇಕಾದ್ರೆ you require big stars and big technicians on a big, very big canvas. ಇವತ್ತಿನ ಬೇಡಿಕೆಗಳೇನಿದೆ ಬಯರ್ಸ್ದು, ಆ ಲೆವೆಲಲ್ಲೇ ಮಾಡಬೇಕು. And if you do according to your taste, ಒಂದು ಸಣ್ಣದಾಗಿ ಒಂದು ಸಿನಿಮಾ ಮಾಡಿದ್ರೆ ಹಿಡ್ಕೊಂಡು ಕೂತ್ಕೋಬೇಕು. ಒಂದು 3-4 ವರ್ಷ ಕಾಯ್ಬೇಕು ಸಬ್ಸಿಡಿ ಬರೋಕ್ಕೆ. ನೀವು ಒಂದು 40-50 ಖರ್ಚು ಮಾಡಿದ್ರೆ 10 ಲಕ್ಷ ಸಬ್ಸಿಡಿ ಬರುತ್ತೆ. ಈ 40 ಲಕ್ಷ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಸಿನಿಮಾ ಮಾಡಿದ್ದೀನಿ ಅಂತ. ರಿಲೀಸ್ ಮಾಡಿದ್ರೆ ಇನ್ನೊಂದು 10-15 ಖರ್ಚು ಮಾಡಿ ಚೆನ್ನಾಗಿ ಹೋದ್ರೆ ನಿಮ್ಮ ಅದೃಷ್ಟ, ಇಲ್ಲದ್ರೆ ಅದ್ರ ಜೊತೆಗೆ ಅದು ಹೋಗುತ್ತೆ.
That is the ಪರಿಸ್ಥಿತಿ. ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಒಂದೇ ಸಿನಿಮಾ ಅಲ್ಲ, ಸಬ್ಸಿಡಿಗೆ ಹೋಗಿದೆ, ಇನ್ನ ಸಬ್ಸಿಡಿ ಕಮಿಟಿಯವ್ರು ನೋಡಿಲ್ಲ. ಕೊಡಬೇಕು ಅನ್ನೋದು ನನಗೆ ಒಂದು ಐದಾರು ಸಿನಿಮಾ ಮಾಡಿದ್ರೆ ಹಿಂದೆ ತಗೊಳಕ್ಕೆ ಏನ್ ಮಾಡಿದ್ದೆ ಅಂತ ಗೊತ್ತಿರೋದು ಹೇಳ್ತಿದ್ದೆ. ನಾ ಆ ಥರದ್ದು ಇದುವರೆಗೂ ಏನು ಮಾಡಿಲ್ಲ. But if it is a good movie, I mean ಒಳ್ಳೆ ಕಂಟೆಂಟು, ಒಳ್ಳೆ ಬ್ಯಾಕ್ ಡ್ರಾಪು, ಒಳ್ಳೆ ಟೆಕ್ನಿಷಿಯನ್ಸು, ಒಳ್ಳೆ ಕ್ಯಾಮ್ರಾ ವರ್ಕು ಎಲ್ಲ ಇದ್ದು ಒಂದು ಸೆನ್ಸಿಬಲ್ ಸಿನಿಮಾ ಅಂತಿದ್ರೆ how can they stop subsidy ರೀ? They have to pay you ಅಲ್ಲ.
Chitraloka, chitraloka.